ಇನ್ನ ಎಲ್ಲಿ ಎಲ್ಲದ ಮನಿ? ಒಬ್ರು ಕಾಣುವಲ್ರು, ಏನಿಲ್ಲ. ನಡೆದು ನಡೆದು ಕಾಲು ನುಯ್ಯಾಕತ್ವ ನಾನು.
ಅಯ್ಯ, ಇನ್ನೇನು ಬಂದೇ ಬಿಡ್ತು ನಡ್ರಿ. ಅಲ್ಲ, ನಾನು ನಿಮ್ಗೆ ಮೊದ್ಲೇ ಹೇಳಾಕತ್ತೀನಿ, ಓನರ್ ಮುಂದೆ ಸುಳ್ಳು ಸೊಂಟಿ ಏನು ಮಾತಾಡಕ್ ಹೋಗ್ಬೇಡ್ರಿ. ನಿಮ್ಮ ಸುಳ್ಳಿಂದ ನಾವು ಮನಿ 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 ಬದ್ಲಿ ಮಾಡ್ಕೊಂಡು ತಿರ್ಗಾಡೋದಾಗೈತಿ.
ಏನಂದಿ ಏನಂದಿ? ನಾನು ಸುಳ್ಳು ಹೇಳೋ ಸಂಬಂಧ ಮನಿ ಬಿಡ್ಸಾಕತ್ಯಾರಂದೆ? ನಾ ಸುಳ್ಳು ಹೇಳೋದಕ್ಕ ಮನಿ ಬಿಡ್ಸಾಕತ್ತಿಲ್ಲ ಅವ್ರು. ನೀ ಏನ್ ಮಾಡ್ತೀಯಲ್ಲ, ಅತ್ತಿಲ್ದಾಗ ಸೊಸಿದು, ಸೊಸಿ ಇಲ್ದಾಗ ಅತ್ತಿದು ಅಂತ ಹೇಳಿ ಮಂದಿ ಕಟ್ಟಿ ಮೇಲೆ ವಟ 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 ಅನ್ಕೊಂತ ಕುಂತಿರ್ತೀಯಲ್ಲ, ಆ ಕಾರಣಕ್ಕ ಮನಿ ಬಿಡ್ಸಾಕತ್ಯಾರ ಅವ್ರು.
ನೋಡ್ರಿ ನೋಡ್ರಿ, ನನ್ನ ಸಂಬಂಧ ಏನ ಮನಿ ಬಿಡಿಸಿಲ್ಲ ಅವ್ರ. ನೀವೇನು ಸುಳ್ಳು ಹೇಳ್ತಿರಲ್ಲ, ನಿಮ್ಮ ಸುಳ್ಳಿಂದ ನಮ್ಮನ್ನ ಮನಿ ಬಿಡ್ಸಾಕತ್ತಾರ ಅವ್ರ. ಒಂದು ಸುಳ್ಳು ಮಾತಾಡಂಗಿಲ್ಲ, ಮತ್ತೆ ಮೊದ್ಲೇ ಹೇಳಿರ್ತೀನಿ.
ಏ ಏ ಸಾಕು ಮಾಡ. ಏನ್ ಇದನ್ನ ಮಾತಾಡ್ಕೊಂತ ನಿಂದಿರ್ತೀಯೋ ಏನ್ ಮುಂದೆ ಮನಿ ನೋಡಕ್ ಹೋಗುನು?
ರೋಡ್ನ್ಯಾಗ ಬಾಯಿ ಎದಕ್ ಮಾಡ್ಕೊಂತ ನಿಂತಿದಿ? ನಿನ್ನ ಬಾಯಿ ಕೇಳಿದ್ರು ಯಾರು ನಮಗ ಮನಿ ಕೊಡಕ್ಕಿಲ್ಲ. ಅವ್ ನೋಡಲಿ, ಯಾರು ನಿಂತಾರ, ಮನಿ ಕೇಳು ನಡಿ.
ಆ, ಅಣ್ಣಾರ, ಇಲ್ಲಿ ಶಿವಶಂಕರಣ್ಣಾರ ಮನಿ ಎಲ್ಲೈತ್ರಿ?
ಆ, ಯಾಕಪ್ಪ? ನಾನ ಶಿವಶಂಕರಣ್ಣ. ಆ, ಏನಾಗ್ಬೇಕಿತ್ ನಿಮಗ?
ಆ, ಅದರಿ, ಆ, ನೀವೇನ ಮನಿ ಬಾಡಿಗೆ ಕೊಡೋದೈತಂದಿದ್ರಿ ಅಂತ ಅದನ್ನ ನೋಡಾಕ್ ಬಂದಿದ್ವಿ ರೀ.
ಓ, ನಮ್ ಸುನಂದ ಫೋನ್ ಮಾಡಿ ಹೇಳಿದ್ಲಪ್ಪ. ಆ, ಆಕಿಗೆ ಯಾರ ಮನಿ ಬಾಡಿಗೆ ಬರೋರಿದ್ರೆ ಹೇಳುವ ಅಂತ ಹೇಳಿದ್ದೆ. ಆ, ನೀವ ಅವ್ರು?
ಹ್ಞೂ ರೀ ಅಣ್ಣಾರ, ಆ, ಸುನಂದ ನನ್ ಗೆಳತ್ರಿ ಈಕಿ.
ಆತು, ಮತ್ತ ಮನಿ ಬಾಡಿಗೆ ನಿಮ್ಗ ಬೇಕಾಗಿರೋದು. ಹ್ಮ್, ಅಲ್ಪ, ಆ, ಮತ್ತ ನೀನೇನ್ ಕೆಲಸ ಮಾಡ್ತಿದಿ?
ಆ, ಅದರಿ ಅದರಿ, ನಾನು ಹುಬ್ಬಳ್ಳಿ ಒಳಗ ಜಿಂಗ್ ಜಿಂಗ್ ಫ್ಯಾಕ್ಟ್ರಿ ಒಳಗ ಆಫೀಸರ್ ಅದೇನ್ರಿ.
ಏನಂದಿ? ಆ, ಜಿಂಗ್ ಜಿಂಗ್ ಫ್ಯಾಕ್ಟ್ರಿನ? ಅಲ್ಲ, ನಾನು ಇಷ್ಟೆಲ್ಲ ಹುಬ್ಬಳ್ಳಿ ಅಡ್ಡಾಡ್ತಾನೆ, ಒಂದ್ ದಿನಾನು ಈ ಫ್ಯಾಕ್ಟ್ರಿ ಹೆಸರ ಕೇಳಿಲ್ಲ ನಾನು.
ಅಯ್ಯೋ, ಅದನ್ನ ನೀವು ಕೇಳಿರಕ ಸಾಧ್ಯನೇ ಇಲ್ಲ ಬಿಡ್ರಿ. ಅದು ಯಾಕಂತಂದ್ರೆ ಭಾಳ ಭಾಳ ಫೇಮಸ್ ಫ್ಯಾಕ್ಟ್ರಿ ರೀ ಅದು. ಆ, ನೀವು ದುರ್ಗದ ಬೈಲ್ ಸರ್ಕಲ್ ನೋಡ್ರಿ, ಇಲ್ಲ ಸರ್ಕಲ್ ಇಂದ ಆ, ಹಂಗ ಸೀದಾ ಹೋಗ್ಬೇಕ್ರಿ. ಸೀದಾ ಹೋಗಿ ಸ್ವಲ್ಪ ಬಲಕ್ಕೆ ಹೊಳ್ಳಿ, ಸ್ವಲ್ಪ ಎಡಕ್ಕೆ ಹೊಳ್ಳಿ, ಹಂಗ ಸೀದಾ ಹೋದ್ರೆ ಒಂದು ಸರ್ಕಲ್ ಬರ್ತೈತ್ರಿ. ಆ ಸರ್ಕಲ್ ಒಳಗಡೆ ಆ, ಬಲಕ್ಕ ಅದು ಸಂಧ್ಯಾಗ ಐತ್ರಿ ನಮ್ಮ ಫ್ಯಾಕ್ಟ್ರಿ. ಹಿಂಗಾಗಿ ನಿಮಗ ಕೇಳಿರಕ ಸಾಧ್ಯ ಇಲ್ಲ ಬಿಡ್ರಿ.
ಅಯ್ಯೋ, ನೀ ಹೇಳೋ ಫ್ಯಾಕ್ಟ್ರಿ ಹೆಸರು ಎಲ್ಲೂ ಕೇಳೇ ಇಲ್ಲ ನಾನು. ಅಲ್ಲ, ಒಂದ್ ಬೆಳಗ್ ಹರದ್ರ ದುರ್ಗದ ಬೈಲ್ ಸರ್ಕಲ್ನ್ಯಾಗ ಇರ್ತೀವಿ ನಾವು, ಹುಬ್ಬಳ್ಳಿಗೆ ಮನಿಗೆ ಅಡ್ಡಾಡಿರ್ತೀವಿ. ಆ, ಒಂದ್ ಸಾರಿನೂ ಯಾರ್ದಾರ ಬಾಯಾಗ ಈ ಜಿಂಗ್ ಜಿಂಗ್ ಫ್ಯಾಕ್ಟ್ರಿ ಹೆಸರು ಕೇಳಿಲ್ಲ ನಾನು. ಆ, ಎಲ್ಲಿ ಬರ್ತದಿದು?
ಅಲ್ರಿ ಅಣ್ಣಾರ, ನೀವು ನನ್ನ ಫ್ಯಾಕ್ಟ್ರಿ ಕೆಲಸ ನೋಡಿ ಏನೋ ಹುಡುಗಿ ಕೊಡಾಕತ್ತೀರೋ, ಏನ್ ನಮ್ಮ ಬಾಡಿಗೆ ಮನಿ ಕೊಡಾಕತ್ತೀರೋ? ಆ, ಮನಿ ತೋರ್ಸ್ ನಡ್ರಿಪ್ಪ.
ಅಲ್ಲ, ಮತ್ ನೀ ಹೇಳೋದು ಖರೇನ ಬಿಡು. ಹ್ಮ್, ಆಯ್ತು. ಮತ್ತ ತಿಂಗಳ ತಿಂಗಳ ಬಾಡಿಗೆ ಕರೆಕ್ಟಾಗಿ ಕೊಡೋರ್ ಹೌದಿಲ್ಲ ನೀವು? ಇಪ್ಪತ್ತೊಂಬತ್ತಕ್ಕಂತಂದ್ರ ನಿಮ್ಮ ಕೈಯಾಗ ಬಾಡಿಗೆ ಇರ್ಬೇಕು, ಮೂವತ್ತಕ್ಕಂದ್ರ ನನ್ನ ಕೈ ಬಂದು ಸೇರ್ಬೇಕು ನೋಡ. ಹ್ಮ್ ಲೇಟ್ ಆಗಂಗಿಲ್ಲ ಬಾಡಿಗೆ ಕೊಡೋದು ಮಾತ್ರ.
ಅಯ್ಯೋ, ಒಂದು ದಿನನೂ ಲೇಟ್ ಆಗೋದಿಲ್ರಿ. ನೀವು ಹೆಂಗ ಬಾಡಿಗೆ ಹೇಳ್ತಿರಲ್ಲ ಹಂಗ ಪಟ್ ಪಟ್ ಚಕ್ ಚಕ್ ಎಣಿಸಿ ನಿಮ್ಮ ಕೈಯಾಗ ಬಾಡಿಗೆ ಕೊಡ್ತೀನಿ ಅಂತ ನಾನು.
ಅಲ್ವಾ, ಮತ್ತ ನೀನೇನು ಮಾತಾಡವಲ್ಲೆಲ್ಲ. ಒಂದ್ ತಿಂಗಳಾನು ಬಾಡಿಗೆ ತಪ್ಪಿಸ್ಲಾರ್ದಂಗ್ ಕೊಡ್ಬೇಕಾ? ಮತ್ತ ಬಾಡಿಗೆ ತಪ್ಪಸಂಗಿಲ್ಲ ಹೌದಿಲ್ಲ?
ಅಯ್- ಅಯ್ಯೋ, ಬಾಡಿ ಹೋದಿಲ್ರಿ. ಆ, ಆ, ಕೊಡ್ತೆ ಕೊಡ್ತಾರ್ರಿ, ಆ, ಕೊಡ್ತಾರ್ರಿ. ಒಂದ್ ಸಾರಿನೂ ಆ, ತಪ್ಪಿಸ್ಲಾರ್ದಂಗ ಕೊಡ್ತಾರ್ರಿ.
ಅಣ್ಣಾರ, ಮತ್ತ ನಮ್ಮ ಕಡೆ ಒಂದು ಕಂಡೀಷನ್ ಐತ್ರಿ. ಬಾಡಿಗೆ ಬೇಕಾದ್ರ ಐದ್ನೂರು ರೂಪಾಯಿ ಕಡಿಮೆ ಆಗ್ಲಿ, ಆದ್ರೆ ಮನಿ ಮಾತ್ರ ನೋಡಾಕ ಚಲೋ ಇರ್ಬೇಕು ನೋಡ್ರಿ.
ಅಲ್ಲೋಪ, ಐದ್ನೂರು ರೂಪಾಯಿ ಬಾಡಿಗೆ ಜಾಸ್ತಿ ಆಗ್ವಲ್ದಾಕ ಮನಿ ಚಲೋ ಇರ್ಲಿ ಅಂತ ಹೇಳಿ ಎಲ್ಲಾರು ಅಂತಾರ. ನೀ ನೋಡಿದ್ರೇನು ಐದ್ನೂರು ರೂಪಾಯಿ ಕಡಿಮೆ ಆಗ್ವಲ್ದಾಕ ಚಲೋ ಮನಿ ಇರ್ಲಿ ಅಂತೀಯಲ್ಲ. ಕಡಿಮೆ ಆದ್ಮೇಲೆ ಚಲೋ ಮನಿ ಹೆಂಗಿರ್ತತಿ? ಐದ್ನೂರು ರೂಪಾಯಿ ನಮ್ ಕಡೆ ಜಾಸ್ತಿನ ನೋಡ್ ಮತ್ತ.
ಅಣ್ಣಾರ, ಅವ್ರ ಹಂಗ ಮಾತಾಡ್ತಿರ್ತಾರ. ಹ್ಮ್, ನಡ್ರಿ, ಆ, ಮನಿ ನೋಡೋಣ ಅಂತ ನಡ್ರಿ.
ಅಬ್ಬಾ ಮನಿ ಮಸ್ತ್ ಐತಿ ಹೇಳ. ಅಲ್ಲ, ಆರಾಮ ತಗೊಳಕ ಮನಿ ಬಾಗಿಲ್ದಾಗ ಒಂಚೂರು ಕಟ್ಟೆಗಿದ್ರೆ ಆ, ಚಲೋ ಆಕಿತ್ತನ ಅಲ್ಲ?
ಅಲ್ಲೋಪ, ಆರಾಮ್ ತಗೊಳಕ ಕಟ್ಟೆದಕ್ಕ ಬೇಕು? ನೋಡಿಲ್ಲಿ ಮನಿ ಸುತ್ತಲಿ ಇಷ್ಟಕೊಂಡು ಆ, ಗಿಡ ಅದಾವು. ಇಪ್ಪತ್ನಾಲ್ಕು ತಾಸು ಮನಿ ಬಾಗಲ್ದಾಗ ನೆಳ್ ಬೀಳ್ತತಿ. ನೀ ಆರಾಮ ಯಾವಾಗ ಬೇಕವಾಗ ರೆಸ್ಟ್ ತಗೋಬಹುದು.
ಆ, ಮತ್ತ ಆ, ಅಡಿಗೆ ಮನಿ ಒಳಗೈತೇನಲ್ರಿ?
ಅಲ್ಪ, ಅಡಿಗೆ ಮನಿ ಮತ್ತ ಒಳಗಿರ್ತಾನೇನ, ಬಾಗಲ್ದಾಗ ಇರ್ತತೇನ? ಹ್ಞೂ, ಬರ್ರಿ ಬರ್ರಿ ಒಳಗ. ಅಡಿಗೆ ಮನಿ, ಆ, ಹಾಲು ಪಾಣಿ ನೋಡುವಂತ್ರಿ ಅಂತ.
ಅಲ್ರಿ ಅಣ್ಣಾರ, ಅಡಿಗೆ ಮನಿ ಆಮೇಲೆ ನೋಡೋಣಂತ. ಈ ಮತ್ತ ಸಂಡಾಸಕ್ ಹೋಗಾಕ ಪಾಯ್ಖಾನೆ ಎಲ್ಲೈತಿ?
ಅಯ್ಯೋ, ಪಾಯ್ಖಾನೆ ಎದಕ್ಕ ಯಪ್ಪ? ಹಳ್ಳ್ಯಾಗ ಪಾಯ್ಖಾನೆ ಗೀಖಾನೆ ಅಂತ ಹೇಳಿ ಏನು ಇಲ್ಲ ಇಲ್ಲಿ ನೋಡ. ಇಲ್ಲೇ ಒಂಚೂರ ಮುಂದ್ ಹೋಗಿ ಎಡಕ್ ಹೊಳ್ಳಿದಿ ಅಂತಂದ್ರ ದೊಡ್ಡ ಬೈಲೈತಿ. ಬೈಲಾಗ ನೀ ಎಲ್ಲಿ ಬೇಕಲ್ಲಿ ಹೋಗ್ಬೋದು ಪೂರಾ ಬೈಲ್ನಿಂದ. ನೋಡಿಲೆ, ಈ ಮನಿ ಒಳಗ ಪಾಯ್ಖಾನ್ಯಾಗ ಹೋಗಿ ಬಂದಿಂದ ನೀರ್ ಹಾಕಬೇಕು, ಜಾಸ್ತಿ ನೀರ್ ಬೇಕನ್ನೋ ಸೀನ ಇಲ್ಲ. ಒಂದ್ ಚರಿಗೆ ಹಿಡ್ಕೊಂಡು ಹೋಗ್ಬಿಟ್ಟಿ ಅಂತಂದ್ರ ಮುಗ್ದ ಹೋತು. ಮತ್ತ ಈ ಮನ್ಯಾಗ ಆತನ ಬಾ ಅಂತ ಹೇಳಿ ಕರಿತಿರ್ತಾರಲ್ಲ ಪಾಳಿ ಹಚ್ಚಿ, ಅಂತ ಸೀನು ಇಲ್ಲ ಇಲ್ಲ. ನಿನಗೆ ಎಟ್ಟೊತ್ತು ಬೇಕ ಅಟ್ಟೊತ್ತು ಪದ್ಧತ್ ಸೀರ್ ಹವಾ ತಗೊಂತ ಎಂಜಾಯ್ ಎಂಜಾಯ್ ಮಾಡಿ ಬಂದ್ಬಿಡು.
ಆತ್ ಬಿಡ್ರಿ, ಮನಿ ಮಾತ್ರ ಪದ್ಧತಿ ಸೀರೆ ಐತಿ, ಆ, ನಮಗ ಮನಿ ಹಿಡ್ಸೈತಿ. ಮತ್ತ ಬಾಡಿಗೆ ಅದು ಎಷ್ಟೈತ್ರಿ ಇದಕ್ಕ?
ನೋಡ್ಪಾ, ಬ್ಯಾರೆದರ್ಗೆ ಆಗಿದ್ರ ಆರ್ ಸಾವಿರ ರೂಪಾಯಿ ಕೊಡ್ತಿದ್ದೆ, ನಿಮಗಂತೇಳಿ ಆರೂವರೆ ಸಾವಿರ ರೂಪಾಯಿ ಕೊಡಾಕತ್ತೀನಿ.
ಇದೇನ್ರಿಪ್ಪ, ಐದ್ನೂರು ರೂಪಾಯಿ ನಾನು ಕಡಿಮೆ ಕೊಡ್ತೇನೆ ಅಂತ ಹೇಳಿನಿ, ನೀವು ಐದ್ನೂರು ರೂಪಾಯಿ ನನಗೆ ಜಾಸ್ತಿ ಮಾಡಿ ಹೇಳಕತ್ತೀರಲ್ಲ.
ನೀ ಹಂಗಂದಿದ್ಕ ನೋ ಮಾರಯ್ಯ, ನಾನ್ ಹಿಂಗ್ ಹೇಳಿದ್ದ.
ಅಯ್ಯೋ ಅಣ್ಣರ, ಸುನಂದಕ್ಕ ನಮಗೆಲ್ಲ ಬಾಡಿಗೆ ಹೇಳೇ ಬಿಟ್ಟಾಳ್ರಿ. ನಾಲ್ಕು ಸಾವಿರ ರೂಪಾಯಿ ಬಾಡಿಗೆ ಅಂತ. ನಮ್ಗೆ ಮನಿ ಎಲ್ಲ ಹಿಡಿಸೈತ್ರಿ. ಸಾಯಂಕಾಲಕ್ಕೆ ಹಾಲು ಕಸಿ ಆ, ಬಂದ ಬಿಡ್ತೇವೆ ತಗೋರಿ.
ಹ್ಮ್, ಆಯ್ತು ತಗೋರ್ವಾ. ಆ, ಸುನಂದ ಹೇಳೇ ಬಿಟ್ಟಾಳ ಅಂತಂದ್ರ ಮತ್ ಬದ್ಲಿ ಮಾಡೋ ಮಾತ ಇಲ್ಲ. ಹ್ಮ್, ಆಯ್ತು, ಸಾಯಂಕಾಲ ಬರ್ರಿ. ಆ, ಬರೋಕ್ಕಿಂತ ಮುಂಚೆ ಅಡ್ವಾನ್ಸ್ ಬಾಡಿಗೆ ಕೊಟ್ಟು ಬರ್ರಿ. ಮತ್ತ ನೋಡಿಲಿ, ನಾ ನಿಮಗ ಮನಿ ಸುತ್ತಮುತ್ತಲು ಗಿಡ ಹೆಂಗ್ ಕೊಟ್ಟನಿ, ನೀವು ಮನಿ ಬಿಟ್ಟು ಹೋಗುವಾಗೂ ಹಂಗೆ ಇರ್ಬೇಕು. ಮತ್ತ ಬಣ್ಣ ಗಿಣ್ಣ ಹೊಲಸು ಮಾಡಂಗಿಲ್ಲ. ಹೊಲಸಾತ ಅಂತಂದ್ರ ಮನಿ ಬಿಡುವಾಗ ಬಣ್ಣ ಹಚ್ಚಿ ಕೊಡ್ಬೇಕು.
ಛೇ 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 ಛೇ, ಆ ಬಣ್ಣ ಗಿಣ್ಣ ಹೊಲಸಾಗಂತ ಕೆಲಸ ನಮ್ದು ಏನಿರ್ತದ್ರಿ? ಆರಾಮ ತಗೊಳ್ಳೋದಷ್ಟ ಮನ್ಯಾಗ. ಆ, ಇನ್ನೇನಿರ್ತೈತಿ? ಆಯ್ತವ್ರಿ, ನೀವು ಮನಿ ಹೆಂಗ್ ಕೊಟ್ಟಿರ್ತಿರಲ್ಲ ಹಂಗ ನಿಮಗ ಆ, ಮನಿ ಗಿಡ ಹೊಳ್ಳಿ ಕೊಡ್ತೀವಿ ಅಂತ.
ಅಯ್ಯೋ ನಿನ್ನ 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 ಹುಗ್ಗದು ಹುಗ್ಗಿ ಉಣ್ಲಿ, ಎಷ್ಟು ಸುಳ್ಳು ಮಾತಾಡ್ತಿದಿ. ಯಾವ್ದ ಜಿಂಗ್ ಜಿಂಗ್ ಫ್ಯಾಕ್ಟ್ರಿ ಅಂತ ಹೇಳಿ ಓನರ್ಗೆ ಸುಳ್ಳು ಹೇಳಿಯಲ್ಲ. ನೋಡಿಲಿ, ನಾಳೆ ಓನರ್ಗೆ ಕರೆ ಗೊತ್ತಾಗಿ ಮನಿ ಬಿಡಿಸಿದ ಅಂತಂದ್ರೆ ಹ್ಮ್, ತಡಿ ತಡಿ, ನಿನಗ ಆಮೇಲೆ ಮಾತಾಡ್ತೇನೆ ಅಂತ. ನನ್ನ ಗಂಡಂದು ಸುಳ್ಳು ಹೇಳೋಕತ್ತಿ ಇದ್ದಿದ್ದರಿ. ನಿಮಗೆ ಒಂದು ಮಾತು ಹೇಳೋದು ಮರ್ತಿದ್ದೆ. ಮತ್ತೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆತಿಲ್ರಿ? ಇಷ್ಟ ಆದ್ಮೇಲೆ ತಡ ಯಾಕೆ? ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡ್ರಿ. ಹೊಸದಾಗಿ ಏನಾದರೂ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಕತ್ತಿದ್ರಿ ಅಂತಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡ್ರಿ.